ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ, ಆಪದ ಮುಕ್ಕುಲವಾಡ ನಾಥರಕ್ಷಕ ಗೋವಿಂದ ಗೋವಿಂದ.
ನಮಸ್ಕಾರ ವೀಕ್ಷಕರೇ, ಕೆ I D ಬಿನಲ್ಲಿ ಗಿಡ ತಿನ್ನೋರಿದ್ದಾರೆ ಹುಷಾರ್ ಭಾಗ ಒಂದು. ವೀಕ್ಷಕರೇ, ಸಮುದ್ರ ಮಂಥನ ಮೂವತ್ತು ಎಪಿಸೋಡ್ನಲ್ಲಿ K I D B Dharwad ಒಂದು ರೀತಿಯಿಂದ ಸ್ವಚ್ಛ ಆಗಿತ್ತು, ಮತ್ತೆ ಹೊಲಸು ಜಾಡು ಅಂಟುಕೊಂಡಿದೆ. ಹೀಗಾಗಿ ಮತ್ತೆ ಗರುಡ ಬರ್ತಾ ಇದೆ. ವೀಕ್ಷಕರೇ, ಈಗ ಕೆಲವೊಂದು ಎಪಿಸೋಡ್ಗಳನ್ನ Dharwad K I D B ಅಂತಲ್ಲ, ಎಂಟೈರ್ ಕರ್ನಾಟಕದ ಕೆ I D B ಭೂ ಸ್ವಾಧೀನ ಪ್ರಕ್ರಿಯೆಯಲ್ಲಿ ಏನೇನಾಗ್ತದೆ, ಹಾಗೆ ವೃಕ್ಷ ಭಕ್ಷಕರು ಅಂತ ಗಿಡವನ್ನ ತಿಂತಾರೆ ಅಂದ್ರೆ ನೀವು ಹೇಳ್ಬೋದು ಸಸಿ ತಿಂತಾರೆ, ತಪ್ಪಲ ತಿಂತಾರೆ ಅಂದ್ರೆ ಪರವಾಗಿಲ್ಲ, ಗಿಡಗಳನ್ನೇ ತಿಂತಾರೆ ಅಂದ್ರೆ ಅದು ಬೆಳೆದ ಗಿಡಗಳು, ಅವ್ರ ಬಾಯಿ ಅಷ್ಟು ದೊಡ್ಡದಿದೆಯಾ ಅಥವಾ ಅವರ ಏನಂತಾರಲ್ಲ ಸ್ಮೃತಿ ಅಷ್ಟು ದೊಡ್ಡದಿದೆಯಾ ಅಥವಾ ಅವರ ಹೇಳ್ತಾರಲ್ಲ ಕೆಟ್ಟ ಆಡಳಿತ ಹಂಗಿದೆಯಾ ಅಂತ ಹೇಳಿ ನಾವು ಪ್ರಶ್ನಿಸಬೇಕಾಗಿದೆ. ವಿಶೇಷವಾಗಿ ಈ ಎಪಿಸೋಡ್ ಅನ್ನ ನಾನು ಈ ಕೈಗಾರಿಕಾ ಮಂತ್ರಿ ಎಂ ಬಿ ಪಾಟೀಲ್ರಿಗೆ ಹಾಗೆ ಈ ವಿಶೇಷವಾದ ಈ ಎಪಿಸೋಡ್ ಅನ್ನ ಜಾಯಿಂಟ್ ಆಗಿ ನಾನು ಕೆ I D ಬಿಯ ಮುಖ್ಯಸ್ಥರಾದ ಮಹೇಶ್ ಕುಮಾರ್ ಅವ್ರಿಗೆ ಅರ್ಪಿಸ್ತಾ ಇದ್ದೀನಿ. ಯಾಕಂದ್ರೆ ಈ ಮುಂಚೆಯಿಂದ ಕೂಡ ಗರುಡ ನಿಮಗೆ ಕಂಟಿನ್ಯೂಸ್ ಆಗಿ ತೋರಿಸ್ತಾ ಇತ್ತು. ಅದರಲ್ಲಿ ಗಿಡ ತಿನ್ನೋರಿದ್ದಾರಪ್ಪೋ ಹುಷಾರು ಅಂತ ಹಾಕಿತ್ತು. ಇಲ್ಲಿ ಒಂದು ರಾಕ್ಷಸರ ಚಿತ್ರ ಇಳಿಸಿ, ಜೊತೆಗೆ ಹಾಗೆ ಒಂದು ಗಿಡ ಮೂವತ್ತು ಗಿಡ ಮರಿ ಹಾಕ್ತವೆ ಫೋಟೋದಲ್ಲಿ. ಯಾಕಂದ್ರೆ ಆ ಭೂಮಿನಲ್ಲಿ ಒಂದು ಗಿಡ ಇರಲ್ಲ, ಆದ್ರೆ ಈ ಲ್ಯಾಂಡ್ ಅಕ್ವಿಸಿಷನ್ ಆದಾಗ ಪರಿಹಾರದಲ್ಲಿ ಸಿಕ್ಕಾಪಟ್ಟೆ ಗಿಡಗಳು ಸೇರ್ಕೊಂಡ್ಬಿಡ್ತಾವೆ. ಅಲ್ಲಿ ಯಾವ್ದೋ ಫೋಟೋ, ಯಾರ್ದೋ ಭೂಮಿ, ಆ ಜಿ ಪಿ ಎಸ್ ಫೋಟೋ ಅಂತ ಹೇಳಿ ತೆಗಿಸ್ತಾರೆ. ಸ್ಯಾಟಲೈಟ್ ಫೋಟೋ ಏನಾದ್ರೂ ತೆಗಿಯಕ್ ಹೋದ್ರೆ ಇಲ್ಲ, ಯಾಕಂದ್ರೆ ಅಲ್ಲಲ್ಲಿ ಒಂದು ಮಿಲಾಪಿ ಕುಸ್ತಿ ಇದೆ. ಅಂದ್ರೆ ಇಲ್ಲ ರೈತರು ಏಜೆಂಟ್ರು ಸೇರಿ ಒಂದೊಂದು ಗಿಡಕ್ಕೆ ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ಇರುವಾಗ ಒಂದು ಮೂವತ್ತು ಗಿಡ ಅಂದ್ರೆ ಎಷ್ಟಾಗುತ್ತೆ ಯೋಚನೆ ಮಾಡಿ. ನೂರಾರು ಕೋಟಿ ಸರ್ಕಾರಕ್ಕೆ ಈಗ ಎಷ್ಟು ವಂಚನೆ ಆಗಿದೆ ಅಂತಂದ್ರೆ, ಈಗ ಉದಾಹರಣೆ ಈಗ ಬೇಲೂರು, ಮುಮ್ಮಿಗಟ್ಟಿ, ಇಟಿಗಟ್ಟಿ, ಇನ್ನು ಬಿಜಾಪುರದಲ್ಲಿ ಸಾಕಷ್ಟು. ಈಗ ನೀವು ಉತ್ತರ ಕರ್ನಾಟಕ ತಗೊಂಡ್ರೆ, ಈಗ ನಾನು ಇವತ್ತು ಕೊಡ್ತಾ ಇರೋದು ಕೋಲಾರದ ಒಂದು ಉದಾಹರಣೆ ನಿಮಗೆ ಕೊಡ್ತಾ ಇದ್ದೀನಿ. ಸಾಕಷ್ಟು ಪತ್ರಗಳನ್ನ ಲೋಕಾಯುಕ್ತರಿಗೆ ನಾವು ಬರೆದ್ವಿ. ಈಗ ಗಿಡ ತಿನ್ನೋರು ಆಹಾ ಅಂತ ಹೇಳಿ ದಾಖಲೆ ಸಮೇತ ಗರುಡ ಕೊಡ್ತಾ ಇದೆ.
ಗಿಡ ತಿನ್ನೋರು ಭೂ ಸ್ವಾಧೀನ ವೃಕ್ಷ ಸ್ವಾಹ ಅಂತ ಹಾಕಿದ್ವಿ. ಇಲ್ಲಿ ವಿಶೇಷವಾಗಿ ಹಿರಿಯ ಸಹಾಯಕ ತೋಟಗಾರಿಕಾ ನಿರ್ದೇಶಕರ ಕಚೇರಿ ಧಾರವಾಡ ಈ ವಲಯ ಏನಿದೆಲ್ಲ ಅಲ್ಲಿದು ನಿಮಗೆ ತೋರಿಸ್ತದೆ ಗರುಡ. ಯಾಕಂದ್ರೆ ಕಂಟಿನ್ಯೂಸ್ ಆಗಿ ಇನ್ನ ನಾವು ಬೆನ್ನತ್ತೀವಿ. ಜೊತೆಗೆ ಮಾಹಿತಿ ಹಕ್ಕಿನಲ್ಲಿ ಸಾಕಷ್ಟು ಮಾಹಿತಿಗಳು ನಮ್ಮ ಕಡೆ ಇದೆ. ಇದು ಯಾವ ರೀತಿ ನಡೀತದೆ ಅಂದ್ರೆ ನಿಮಗೆ ಆಶ್ಚರ್ಯ. ಏನಿದು ಭೂ ಸ್ವಾಧೀನ ಆಯ್ತು, ಗಿಡ ಸ್ವಾಧೀನ ಏನಿದು? ವೀಕ್ಷಕರೇ, ಈಗ ಕೈಗಾರಿಕಾ ಪ್ರದೇಶ ಅಂದ್ರೆ ಒಂದು ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಆಗ್ಬೇಕಾದ್ರೆ ಕೆ I D ಬಿಗೆ ಒಂದು ಅಧಿಕಾರವನ್ನ ಕೊಡ್ತಾರೆ. ಆ ಭೂಮಿಯನ್ನ ನೀವು ಸ್ವಾಧೀನ ಪಡಿಸ್ಕೊಳ್ಳಿ. ಚೆನ್ನಾಗಿ ಕೇಳಿ ಎಪಿಸೋಡ್, ಸುಮ್ಮನೆ ಇಲ್ಲಿಂದ ಇಲ್ಲಿಂದ ಬೇಡ, ಇಲ್ಲಿಂದ ಆಗಿ ಇಲ್ಲಿ ತಗೊಳ್ಳಿ. ಯಾಕಂದ್ರೆ ಇದು ನಿಮ್ಮ ತೆರಿಗೆ ಹಣ. ಕೈಗಾರಿಕೆ ಕೆ I D B ಈಗ ಪ್ರದೇಶಗಳ ಸ್ಥಾಪನೆ ಮಾಡಲಿಕ್ಕೆ ಅಂತ ಹೇಳಿ ಕೆ I D B ಅವರು ರಾಜ್ಯದ ಹಲವೆಡೆ ನಡೆಸಿದ ರೈತರ ಜಮೀನುಗಳ ಭೂ ಸ್ವಾಧೀನ ಪ್ರಕ್ರಿಯೆಯಲ್ಲಿ ಭಾರಿ ವಂಚನೆ ಅಂತ ಹೇಳಿ ಈಗ ಲೋಕಾಯುಕ್ತರು ಬೆನ್ನತ್ತಿದ್ದಾರೆ. ಹಲವು ದೂರುಗಳು, ವಿಶೇಷವಾಗಿ ಗರುಡ ಎಷ್ಟು ದೂರು ಕೊಟ್ಟಿದೆ ನಿಮ್ಗೆ ಕಾಪಿನೇ ಇದೆ. ಈ ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನ ಭಾವನಹಳ್ಳಿ ಭಾವನಹಳ್ಳಿ ಕೈಗಾರಿಕಾ ಪ್ರದೇಶಕ್ಕಾಗಿ ಎಷ್ಟು ಭೂಮಿಯನ್ನ ವಶಪಡಿಸಿಕೊಂಡಿತ್ತು ಅಂದ್ರೆ ಏಳ್ನೂರ ಇಪ್ಪತ್ತೆರಡು ಎಕರೆ. ಈ ನಿಗದಿ ಪರಿಹಾರ ಮೊತ್ತ ಏನಿದೆಯಲ್ಲ, ಪ್ರಾಥಮಿಕ ಮಾಹಿತಿ ಸಂಗ್ರಹವನ್ನ ಲೋಕಾಯುಕ್ತರು ಮಾಡಿದ್ದಾರೆ, ಸಿಗತ್ತೆ ಅದು. ಇಲ್ಲಿ K I D B survey ಇಲಾಖೆ ಅಧಿಕಾರಿಗಳ ಜೊತೆಗೆ ಕೆಲವು ರೈತರ ಜೊತೆಗೆ ಹಾಗೆ ಈ ತೋಟಗಾರ ಇಲಾಖೆಯವರು ಇವರೆಲ್ಲ ಒಂಥರ ಮಿಲಾಪಿ ಕುಸ್ತಿಯಾಗಿ ನೂರ ಐವತ್ತು ಕೋಟಿ ರೂಪಾಯಿ ನಷ್ಟ ಆಗಿದೆ ಅಂತ ಹೇಳಿ. ಹಾಗೆ ಈಗ ಕೇವಲ ಇದು ಕೋಲಾರ ಮಾತ್ರ ಅಲ್ಲ, ಇಲ್ಲಿ ಧಾರವಾಡ ನಿಮ್ಗೆ ಇನ್ನೂ ಒಂಡ್ರ ತೋರಿಸ್ತದೆ. ಯಾಕಂದ್ರೆ ಇದು ಭಾಗ ಒಂದು. ಇದು ಇಲ್ಲಿ ಮೂರು ಎಸ್ ಎಲ್ ಒ ವಿಶೇಷ ಭೂ ಸ್ವಾಧೀನ ಅಧಿಕಾರಿಗಳು ಸೇರಿದಂತೆ ಹಲವು ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿದ್ದಾರೆ. ಭಾವನಹಳ್ಳಿ, ಭಾವನೆಗಳು ಇರುವ ಹಳ್ಳಿ, ಇಲ್ಲಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಒಂದು ಅಧಿಸೂಚನೆ ಅಂತ ಹೊರಡಿಸ್ತಾರೆ. ಅಂದ್ರೆ ನಿಮ್ಗೆ ಭೂಮಿ ತಗೊಳ್ತಾ ಇದ್ದೀವಿ ನಾವು ಅಂತ. ಯಾರ್ದಿರತ್ತೆ ಅವರು ಅಲರ್ಟ್ ಆಗ್ತಾರೆ, ಕಿವಿ ನಿಗಿರ್ತವೆ. ಕೆಲವೊಂದು ಭೂಮಿ ಉಳು ಅಂದ್ರೆ ಉಳ್ತಾ ಇಲ್ಲ ಅಂತಂದ್ರೆ ಹೆಂಗಾದ್ರೂ ಕೊಟ್ಟು ನಾವು ದೋಸೆ ತಿನ್ಬಿಡೋಣ, ಅಷ್ಟು ಅಮೌಂಟ್ ಬರ್ತದೆ ಅಂತ ಖುಷಿಯಾಗಿರ್ತಾರೆ ಕೆಲವೊಂದು. ಅವಾಗ ಹುಟ್ಟುತ್ತಾರೆ ಏಜೆಂಟ್ರುಗಳು. ಯಾಕಂದ್ರೆ ರೈತರಿಗೆ ನಾಲೆಜ್ ಇರಲ್ಲ. ಆ ಪತ್ರ ಈ ಪತ್ರ ಬೇಕಂತೇಳಿ ಸರ್ಕಾರ ಕೇಳಿದಾಗ ಇಲ್ಲಿ ತಹಸೀಲ್ ಆಫೀಸ್ನಲ್ಲಿ ಜಾತ್ರೆಯೋ ಜಾತ್ರೆ. ಒಂದೊಂದು ಪೇಪರ್ ತರಬೇಕಂದ್ರೆ ಎಷ್ಟೊಂದು ಅಮೌಂಟ್ಗಳು ಸ್ಟಾರ್ಟಿಂಗ್ ಇನ್ವೆಸ್ಟ್ ಮಾಡ್ತಾರೆ. ಆಮೇಲೆ I D B I ಬ್ಯಾಂಕಿಗೆ ಹೋಗ್ಬೇಕಾದಾಗ ಅವ್ರನ್ನ ಕರ್ಕೊಂಡು ಹೋಗ್ತಾರೆ, ತಮ್ಮ ಹಿಸ್ಸೆನ ತಗೊಂಡು ಹೋಗ್ಬಿಡ್ತಾರೆ. ಇಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ರಾಜ್ಯ ಪತ್ರ ಪ್ರಕಟಿತ ಮಾಹಿತಿಯಂತೆ ಎಕರೆಗೆ, ಈ ವಿಶೇಷವಾಗಿ ಇದು ಕೋಲಾರ ಹೇಳ್ತಾ ಇದ್ದೇನೆ, ಭಾವನಹಳ್ಳಿದು, ಒಂದು ಕೋಟಿ ಹದಿನೈದು ಲಕ್ಷ ಒಂದು ಎಕರೆಗೆ ಖಾಲಿ ಜಮೀನಿಗೆ, ಯಾಕಂದ್ರೆ ಇಲ್ಲಿ ಸ್ವಲ್ಪ ನಿಮ್ಗೆ ನಾಲೆಜ್ ಸಲುವಾಗಿ ಹೇಳ್ತಾ ಇದ್ದೀನಿ, ಖಾಲಿ ಜಮೀನಿಗೆ ಗಿಡಕ್ಕೆ ಬೇರೆ ಬೇರೆ ಮೊತ್ತಗಳು. ಅಂದ್ರೆ ಅಲ್ಲಿ ಯಾವುದು ಇಲ್ಲ ಅಂತಂದ್ರೆ ಆ ಖಾಲಿ ಜಮೀನಿಗೆ ಒಂದು ಕೋಟಿ ಹದಿನೈದು ಲಕ್ಷ ಕೋಟಿ ಅಂದ್ರೆ ಒಂದು ಐವತ್ತು ಎಕರೆ ಇತ್ತು ಅಂತ ತಿಳ್ಕೊಳ್ಳಿ, ಕೋಟ್ಯಾಧೀಶ. ಈ ಸ್ವಾಧೀನಪಡಿಸಿಕೊಳ್ಳುವ ಜಮೀನಿನಲ್ಲಿ ಇರೋ ಗಿಡ ಮರ ಅಂದ್ರೆ ಮರ ಮಾಲೀಕಿ ಪರಿಹಾರ ಅಂತ ಹೇಳ್ತಾರೆ, ನೀಡಲು ಸೂಚನೆ ಮಾಡಿದೆ. ಇಲ್ಲಿ ಸರ್ವೆ ಇಲಾಖೆಯ ತೋಟಗಾರಿಕಾ ಇಲಾಖೆಗಳು ಅವರು ಸರ್ವೆ ಮಾಡಿಕೊಡ್ತಾರೆ. ಇಲ್ಲಿ ಪ್ರತಿ ಮಾವಿನ ಮರಕ್ಕೆ ಇಪ್ಪತ್ನಾಲ್ಕು ಸಾವಿರದ ಐದುನೂರ ಐವತ್ತೈದು ಪ್ರತಿ ಮಾವಿನ ಮರಕ್ಕೆ, ಪ್ರತಿ ಹುಣಸೆ ಮರಕ್ಕೆ ಇಪ್ಪತ್ತಾರು ಸಾವಿರದ ಐದುನೂರು ನಿಗದಿ ಮಾಡಿರ್ತಾರೆ. ಇಲ್ಲಿ ಹೆಂಗೆ ಅಂತಂದ್ರೆ ಸ್ವಾಧೀನವಾಗಿರುವ ಪ್ರದೇಶಗಳ ತೋಟಗಾರಿಕಾ ಸಸಿ ಮರಗಳಿಗೆ ಇಲ್ಲಿ ಪಟ್ಟಿ ಸಲ್ಲಿಸಿ ಅಂತ ಹೇಳಿ ಒಂದು ಪಟ್ಟಿ ಕೊಡ್ತಾರೆ. ಸ್ವಾಮಿ, ಅಲ್ಲಿ ಇಷ್ಟು ಮರಗಳಿದಾವೆ, ಅಲ್ಲಿ ತೆಂಗಿನ ಮರಗಳು ಇಷ್ಟಿದಾವೆ, ಮಾವಿನ ಮರ, ಹುಣಸೆ ಮರ ಇಷ್ಟಿದಾವೆ. ಇದೆಲ್ಲ ಆದ್ಮೇಲೆ ಈ ಜಮೀನು ಹೊರತುಪಡಿಸಿ ಏನು ಗಿಡ ಮರ ಏನ್ ತಗೊಳ್ತಾರಲ್ಲ, ಇಲ್ಲಿ ಈ ಗಿಡ ಮರಕ್ಕೆ ಪರಿಹಾರ ನೀಡುವಾಗ ಆ ಭಾಗದ ಎಸ್ ಎಲ್ ಒಗಳು ಇರಬೇಕು. ಇದೊಂದು ಪದ್ಧತಿ ಇದು. ಹಾಗೆ ರೂಲ್ಸು ರೆಗ್ಯುಲೇಷನ್ಸ್ ಕೂಡ. ಸ್ಥಳ ಪರಿಶೀಲನೆ ಮಾಡಬೇಕು, ಜಿ ಪಿ ಎಸ್ ಸ್ಯಾಟಲೈಟ್ ಫೋಟೋಗಳು. ಇಲ್ಲಿ ಯಾವ ರೀತಿ ಮೋಸ ಆಗತ್ತೆ ಅಂತ ಹೇಳಿದ್ರೆ, ಈ ಅಧಿಸೂಚನೆ ಹೊರಡಿಸೋ ಸಮಯದಲ್ಲಿ ತೋಟಗಾರಿಕಾ ಇಲಾಖೆ ನಡೆಸಿದ ಜಂಟಿ ಸರ್ವೆ ಈ ನಂಬರ್ ವಾರು ಗಿಡಗಳು ಅಂದ್ರೆ ಸರ್ವೆ ನಂಬರು ಮರಗಳನ್ನು ವಾಸ್ತವದಲ್ಲಿ ಆ ಸ್ಥಿತಿಗತಿಗಳ ಜೊತೆ ತಾಳೆ ಮಾಡಿ ನೋಡಬೇಕು. ಅಲ್ಲಿ ಮರ ಐತೋ ಇಲ್ಲೋ, ಬಾವಿ ಇದೆ. ಯಾಕಂದ್ರೆ ಬರೀ ಭೂಮಿ ಕೆಲವೊಬ್ಬರು ಅಲ್ಲಿ ಸಮಾಧಿ ಕಟ್ಟಿರ್ತಾರೆ, ಇನ್ನೊಂದು ಅವು ಅವಕ್ಕೆ ಪ್ರತಿಯೊಂದಕ್ಕೂ ಒಂದು ಬೆಲೆ ಕೊಡಬೇಕು ಅಂತ ಹೇಳಿ ಸೆಂಟಿಮೆಂಟ್ ಇರತ್ತೆ ಅಂತ ಹೇಳಿ ವಾಸ್ತವದಲ್ಲಿನ ಸ್ಥಿತಿಗತಿಗಳ ಜೊತೆ ತಾಳೆ ಹಾಕಿ ನಂತರ ಪರಿಹಾರ ಆಯಾ ರೈತರಿಗೆ ಬಿಡುಗಡೆ ಮಾಡಬೇಕು. ಇದು ಒಂದು ರೂಲ್ಸ್ ಅಂಡ್ ಕಂಡೀಷನ್ಸ್. ಇಲ್ಲಿ ಇಲ್ಲಿ K I D B survey ಇಲಾಖೆಯ ಅಧಿಕಾರಿಗಳು, ಮಧ್ಯವರ್ತಿಗಳು ಕೆಲ ರೈತರೊಂದಿಗೆ ಶಾಮೀಲಾಗಿ ದುಪ್ಪಟ್ಟು ಪರಿಹಾರ ನೀಡಿದ್ದಾರೆ. ಒಂದು ನೂರ ಐವತ್ತು ಕೋಟಿ ಇಲ್ಲಿ ಪಂಗನಾಮ ಹಾಕಿದ್ದಾರೆ. ಅಂದ್ರೆ ನೀವು ಯೋಚನೆ ಮಾಡಿ, ಕೋಲಾರದ ಒಂದೇ ನಾನು ಹೇಳೋ ನೂರೈವತ್ತು ಕೋಟಿ, ಇನ್ನು ಹುಬ್ಬಳ್ಳಿ, ಧಾರವಾಡ, ಬಿಜಾಪುರ್, ಮುಳವಾಡ ಈ ಪ್ರದೇಶ ಹೆಂಗಿದೆ ಅಂತಂದ್ರೆ ನಿಮಗೆ ಎಲ್ಲ ತೋರಿಸ್ತದೆ, ಎಲ್ಲವನ್ನ ವಿಷದಪಡಿಸ್ತದೆ. ಇಲ್ಲಿ ನಾವೊಂದು ಮೂರು ಎಸ್ ಎಲ್ ಒಗಳನ್ನ ನಾವು ವಿಚಾರಣೆ ಮಾಡಬೇಕು ಅಂತ ಹೇಳಿ ಒಂದು ಪತ್ರವನ್ನ ಬರೆದಿದ್ದಾರೆ. ಈಗ ಎಂ ಬಿ ಪಾಟೀಲ್ ಹೇಳ್ತಾರೆ, ನನಗೆ ಆ ಪತ್ರ ಕೈ ಸೇರಿದ ಮೇಲೆ ನಾನು ತಿಳಿಸ್ತೀನಿ. ಎಲ್ಲ ಗೊತ್ತಿರತ್ತೆ ಸ್ವಾಮಿ, ಅಂದ್ರೆ ಕೈ ಸೇರ್ಬೇಕು, ಕೈ ಸೇರ್ಬೇಕು, ನಮ್ಗಿನ್ನ ಗೊತ್ತಿಲ್ಲ, ಏನೋ ಮಾಧ್ಯಮದಲ್ಲಿ ಬಂದಿದ್ದು ಅನ್ನಂಗೆ ಹೇಳ್ಬಿಡ್ತಾರೆ. ಲೋಕಾಯುಕ್ತರ ಪತ್ರ ಅಲ್ಲಿ ಸೇರ್ಬೇಕು ಅಂತೆ, ಆಮೇಲೆ ಅದನ್ನ ನೋಡಿ ನಾನು ಪ್ರತಿಕ್ರಿಯೆ ಕೊಡ್ತೀನಿ ಅಂತ ಹೇಳಿ ಎಂ ಬಿ ಪಾಟೀಲ್ ಹೇಳಿದ್ದಾರೆ.
ಇಲ್ಲಿ ಸರ್ವೆ ಅಧಿಕಾರಿಗಳನ್ನ ಜೊತೆಗೆ ಇಲ್ಲಿ ವಿಶೇಷವಾಗಿ ಭೂಸ್ವಾಧೀನ ವಿಶೇಷ ಭೂಸ್ವಾಧೀನ ಅಧಿಕಾರಿಗಳೇನಿದಾರಲ್ಲ ಎಸ್ ಎಲ್ ಒಗೆ ಯಾರ್ಯಾರನ್ನ ವಿಚಾರಣೆ ಮಾಡಬೇಕು ಅಂತ ಹೇಳಿ ಲೋಕಾಯುಕ್ತರು ಕೋರಿದ್ದಾರೆ. ಈ ಭಾಗದಲ್ಲಿ ಜಿ ಎಚ್ ನಾಗಹನುಮಯ್ಯ ಅಂತ ಹೇಳಿ ಒಬ್ರು, ಅಪೂರ್ವ ಬಿದ್ರಿ ಅಂತ ಹೇಳಿ ಒಬ್ರು, ಸಿ ಎಲ್ ಶಿವಕುಮಾರ್ ಅಂತ ಹೇಳಿ ಇವರು ಎಸ್ ಎಲ್ ಒಗಳು. ಹಾಗೆ ಈ ಭೂ ದಾಖಲೆಗಳ ಸಹಾಯ ನಿರ್ದೇಶಕಿ ಸಹಾಯಕ ನಿರ್ದೇಶಕರಿದ್ದಾರೆ ಅಶ್ವಿನಿ ಅಂತ ಹೇಳಿ, ಅವರನ್ನ ವಿಚಾರಣೆ ಮಾಡಬೇಕು ನಾವು. ಪುಟ್ಟರಾಜು ಅಂತ ಹೇಳಿ ಸರ್ವೆ ಪರಿ ಪರಿವೀಕ್ಷಕರು ಇವರು. ಹಾಗೆ ಈ ಟಿ ಟಿ ಅಶೋಕ್ ಅಂತ ಹೇಳಿ ಈ ಭೂಮಾಪಕರು, ಹಾಗೆ ಜೈಶಂಕರ್ ಇವ್ರನ್ನ ನಾವು ವಿಚಾರಣೆ ಮಾಡಬೇಕು ಅಂತ ಹೇಳಿ ಅಲ್ಲಿ ಅವರು ಕೋರಿದ್ದಾರೆ. ಇವರ ವಿರುದ್ಧ ನಾವು ವಿಚಾರಣೆ ಮಾಡಬೇಕು. ಇಲ್ಲಿ ಎಂ ಬಿ ಪಾಟೀಲ್ರಿಗೆ ಪತ್ರ ಸಿಗ್ಬೇಕಂತೆ, ಜಲ್ದಿ ಜಲ್ದಿ ಸಿಗ್ಲಿ, ಜಲ್ದಿ ಜಲ್ದಿ ಮಾಹಿತಿ ಕೊಡ್ಲಿ. ಯಾಕಂದ್ರೆ ಇಲ್ಲಿ ಒಂದು ಎಕರೆಗೆ ಎರಡ್ನೂರು ಮಾವಿನ ಮರ, ಹಾಗೆ ನಲವತ್ತೊಂಬತ್ತು ಲಕ್ಷ ಮಾಲಿಕಿ ಪರಿಹಾರ ಅಂತೆ. ಒಂದು ಎಕರೆಗೆ ಹುಣಸಿ ಮರ ಮೂವತ್ತೊಂದು ಮೂವತ್ತೊಂಬತ್ತು ಲಕ್ಷ ಎಪ್ಪತ್ನಾಲ್ಕು ಸಾವಿರ ಮಾಲಿಕಿ ಪರಿಹಾರ. ಅಂದ್ರೆ ಗಿಡಗಳು ಎಷ್ಟು ಇದಾವೆ ಗೊತ್ತಿಲ್ಲ, ಗಿಡಗಳನ್ನ ತೋರಿಸೋದು ವಿಶೇಷವಾಗಿ ಹೇಳ್ತೇನೆ. ಅಲ್ಲಿ ಇರೋದು ಇರೋ ಅಂತ ಅಲ್ಲ, ಇರ್ಲಾರ್ದನ್ನ ಇದೆ ಅಂತ ತೋರಿಸೋದು ನೀವು ಸ್ಕ್ರೀನ್ ಮೇಲೆ ನೋಡ್ಬೋದು. ಅಂದ್ರೆ ಇಲ್ಲಿ ಒಂದು ನಾವು ಟಾಂಟ್ ಹೊಡೆದು ಬರೆದಿದ್ದೀವಿ, ಒಂದು ಗಿಡ ಮೂವತ್ತು ಗಿಡ ಮರಿ ಹಾಕ್ತಾವ. ಇರೋದು ಒಂದು ಗಿಡ ಬುಕ್ನಾಗೆ ಪೇಪರ್ನಾಗೆ ಮೂವತ್ತು ಗಿಡಗಳು. ಯಾಕಂದ್ರೆ ಇಲ್ಲಿ ಗಿಡಕ್ಕೆ ಒಂದೊಂದು ವ್ಯಾಲ್ಯೂ ಇದೆ ಸ್ವಾಮಿ. ಅಂದ್ರೆ ಮನುಷ್ಯರಿಗೆ ಇಲ್ಲಿದ್ರು ಕೂಡ ಗಿಡಕ್ಕೆ ಎಷ್ಟು ವ್ಯಾಲ್ಯೂ ಇದೆ ಅಂತಂದ್ರೆ, ಒಂದು ಮಾವಿನ ಮರಕ್ಕೆ ಇಪ್ಪತ್ನಾಲ್ಕು ಸಾವಿರದ ಐದ್ನೂರ ಐವತ್ತೈದು, ಹಾಗೆ ಇಪ್ಪತ್ತಾರು ಸಾವಿರದ ಐದ್ನೂರು ಹುಣಸೆ ಮರಕ್ಕೆ. ಒಂದು ಗಿಡ ಇತ್ತು ಅಂತ ತಿಳ್ಕೊಳ್ಳಿ, ಒಂದು ಮೂವತ್ತು ಗಿಡ ಅಂದ್ರೆ ಮೂವತ್ತು ಗಿಡ ಮಾವಿನ ಮರ ಇಂಟು ಇಪ್ಪತ್ನಾಲ್ಕು ಸಾವಿರದ ಐದ್ನೂರ ಐವತ್ತೈದು ಲೆಕ್ಕ ಹಾಕಿ. ಇಲ್ಲ ಅಂತ ಅಲ್ಲಿ ಇರ ಇಲ್ಲಾರ್ದನ್ನ ಐತಂತ ತೋರಿಸ್ತೀವಿ, ಮತ್ತೆ ನಮಗೆ ಒಂದಿಷ್ಟು ಕೊಡ್ಬೇಕು ನೀವು ಸ್ವೀಟ್ಗಳನ್ನ. ಹಿಂಗಾಗಿ ನೂರ ಐವತ್ತು, ಇಲ್ಲಿ ನೂರ ಐವತ್ತು ಕೋಟಿ ಅಂತ ಹೇಳಿ ನೀವು ನೋಡ್ತಿರಲ್ಲ ತೆರಿಗೆ ಆ ಕಟ್ಟವ್ರೆ, ಸರ್ಕಾರ ಕೊಡ್ತದಂತ ಕೂತ್ಕೋಬೇಡ್ರಿ, ನಿಮ್ಮಿಂದ ಬಂದಿರ್ತದೆ. ಏನು ಎಂ ಬಿ ಪಾಟೀಲ್ ತಮ್ಮ ಹೊಲ ಮಾರಿಕೊಡಂಗಿಲ್ಲ, ಮಹೇಶ್ ಕುಮಾರ್ ಅವ್ರು ತಮ್ಮ ಪ್ರಾಪರ್ಟಿ ಮಾರಿಕೊಡಲ್ಲ, ದಯಾನಂದ್ ಭಂಡಾರಿ ಅವರು ತಮ್ಮ ಪ್ರಾಪರ್ಟಿಗಳನ್ನ ಮಾರಿಕೊಡೋದಿಲ್ಲ. ನಿಮ್ಮ ತೆರಿ ತೆರಿಗೆ ಹಣನ ಕ್ರೋಢೀಕರಿಸಿ ನಿಮ್ಮ ಮೂಗಿನ ಕೆಳಗೆ ಹೋಗಿ ಮೀಸಿ ಕಿತ್ಕೊಂಡ್ ಬರ್ತಾರೆ, ನಿಮ್ಗೆ ಗೊತ್ತೇ ಆಗೋದಿಲ್ಲ. ಇಲ್ಲಿ ನಿಜವಾಗ್ಲೂ ಇದು ಖೇದಕರ ಅಂತ ಹೇಳ್ತಾ ಇದು ಮೊದಲನೇ ಎಪಿಸೋಡು. ಈಗ ಭಾಗ ಎರಡರಲ್ಲಿ ಹುಬ್ಬಳ್ಳಿ, ಧಾರವಾಡ, ಆಸು ಪಾಸು ಕಾಸು ಎಲ್ಲ ತೋರಿಸ್ತೀವಿ. ನಮಸ್ಕಾರ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಟಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.